ಪಾಂಡವರು ವನವಾಸದ ಸಮಯದಲ್ಲಿ ಒಂದು ದಿನ ಹಿಮವಂತದ ಕಾಡಿನಲ್ಲಿ ತಂಗಿದ್ದರು. ಆ ಕಾಡಿನಲ್ಲಿ ಹಿಡಿಂಬ ಮತ್ತು ಹಿಡಿಂಬೆ ಎಂಬ ರಾಕ್ಷಸರಿದ್ದರು. ಹಿಡಿಂಬನು ಮನುಷ್ಯ ಮಾಂಸ ಭಕ್ಷಕನಾಗಿದ್ದು ಪಾಂಡವರನ್ನು ನೋಡಿ ತಿನ್ನಬೇಕೆಂದು ತಾಯಿಗೆ ಸೂಚನೆ ನೀಡಿದ. ಆದರೆ ಹಿಡಿಂಬೆಯು ಭೀಮನ ದೈವತ್ವವನ್ನು ನೋಡಿ ಅವನಲ್ಲಿ ಮುಗುಳ್ನಗೆ ಕಾಣಿಸಿಕೊಂಡಳು. ಆಕೆಗೆ ಭೀಮನ ಮೇಲೆ ಪ್ರೇಮ ಹುಟ್ಟಿತು. ಭೀಮನು ಮೊದಲಿಗೆ ನಿರಾಕರಿಸಿದರೂ ಕುಂತಿಯ ಅನುಮತಿಯೊಂದಿಗೆ ವಿವಾಹವಾಗಿದ. ಆದರೆ ಅವಳು ವನವಾಸದ ಬಳಿಕ ಪಾಂಡವರ ಜತೆ ಹೋಗಬಾರದೆಂದು ಭೀಮ ಷರತ್ತು ಇಡುತ್ತಾನೆ. ಹಿಡಿಂಬೆ ತಾನು ಹುಟ್ಟಿಸುತ್ತಿರುವ ಮಗನಿಗೆ ಅಪಾರ ಬಲ, ವೇಗ ಮತ್ತು ಜಾದುವಿನ ಶಕ್ತಿಯುಳ್ಳವನಾಗಲಿ ಎಂದು ಆಶೀರ್ವದಿಸುತ್ತಾಳೆ. ಈತನ ಹೆಸರನ್ನು ಘಟೋತ್ಕಚ ಎಂದು ಇಡಲಾಗುತ್ತದೆ, ಕಾರಣ ಅವನ ತಲೆಘಟವು ಮಡಕೆ ಆಕಾರದಂತಿತ್ತು. ಘಟೋತ್ಕಚನು ತನ್ನ ತಂದೆ ಭೀಮನಂತೆಯೇ ಬಲಿಷ್ಠ, ಆದರೆ ರಾತ್ರಿಯ ಸಮಯದಲ್ಲಿ ಅವನಿಗೆ ಅಪಾರ ಶಕ್ತಿ ದೊರೆಯುತ್ತಿತ್ತು. ಅವನು ಕೇವಲ ಯೋಧನಷ್ಟೇ ಅಲ್ಲ, ಜಾದೂಗಾರನೂ ಹೌದು. ಮಾಯಾಜಾಲದಿಂದ ಶತ್ರುಗಳನ್ನು ಭಯಭೀತಗೊಳಿಸಬಹುದಾದ ಶಕ್ತಿಯೂ ಅವನಿಗಿತ್ತು. ಅವನು ತನ್ನ ತಾಯಿಯ ಮಾತು ಪ್ರಕಾರ ಧರ್ಮಬದ್ಧವಾಗಿ ಬದುಕಿದ. ಘಟೋತ್ಕಚನು ತನ್ನ ತಂದೆಗೆ ಮತ್ತು ಪಾಂಡವಕುಲಕ್ಕೆ ಯಾವಾಗಲೂ ಶಕ್ತಿಯಂತೆ ನಿಲ್ಲಬೇಕೆಂದು ನಿಶ್ಚಯಿಸಿದ. ಅರ್ಜುನನ ಮಗ ಅಭಿಮನ್ಯುವಿಗೂ ಅವನು ಅಣ್ಣನಂತವನು. ಕುರುಕ್ಷೇತ್ರದ ಮಹಾಯುದ್ಧವು ಭೀಕರವಾಗಿತ್ತು. ದಿನಗಳು ಕಳೆದಂತೆ ಉಭಯ ಪಕ್ಷಗಳ ಸೈನ್ಯವು ಕಳೆದುಹೋಗುತ್ತಿತ್ತು. ಒಂದು ರಾತ್ರಿ ದುರ್ಯೋಧನನು ಕರ್ಣನ ಬಳಿ ಬಂದು ಕೇಳುತ್ತಾನೆ, ಈ ಯುದ್ಧವನ್ನು ನಿನ್ನ ಶಕ್ತಿಯ ಶಕ್ತಿ ಅಸ್ತ್ರದಿಂದ ಮುಗಿಸಬಲ್ಲೆ. ಆದರೆ ಕರ್ಣ ಹೇಳುತ್ತಾನೆ, ನಾನು ಆ ಶಕ್ತಿಯ ಅಸ್ತ್ರವನ್ನು ಕೇವಲ ಅರ್ಜುನನ ಮೇಲೆ ಬಳಸುತ್ತೇನೆ, ಏಕೆಂದರೆ ಅದು ಕೇವಲ ಒಬ್ಬನ ಮೇಲೆ ಮಾತ್ರ ಬಳಸಬಹುದಾದ ದೇವದತ್ತ ಶಸ್ತ್ರ. ಪಾಂಡವರು ಏನೂ ಮಾಡಬೇಕು? ಹೀಗೆಂದು ಯುದ್ಧದ ಹದಿನಾಲ್ಕನೇ ರಾತ್ರಿ ಘಟೋತ್ಕಚನಿಗೆ ಯುದ್ಧಕ್ಕಿಳಿಯಲು ಕರೆದರು. ಘಟೋತ್ಕಚನು ರಾತ್ರಿಯ ಯೋಧನೆ. ಅವನು ಯುದ್ಧಭೂಮಿಗೆ ಬರುವಂತೆಯೇ ಕೌರವರ ಮಂಡಿಯೂರಿ ಶರಣಾಗುತ್ತಾರೆ. ಅವನ ಮಾಯಾಜಾಲದಿಂದ ಕೌರವ ಸೇನೆ ಭಯದಿಂದ ಪರಾರಿಯಾಗುತ್ತದೆ. ಅವನು ರಾಕ್ಷಸ ಮಾಯೆಯ ಮೂಲಕ ನಾನಾವಿಧದ ರೂಪಗಳನ್ನು ತೆಗೆದುಕೊಂಡು ಧರಣಿಯನ್ನು ಕಂಪಿಸುತ್ತಾನೆ. ದುರ್ಯೋಧನನು ಆತುರಗೊಳ್ಳುತ್ತಾನೆ. ಇವನನ್ನು ನಿಲ್ಲಿಸದಿದ್ದರೆ ನಾವು ಸೋಲುತ್ತೇವೆ ಎಂದು ಕರ್ಣನಿಗೆ ಕೈಮುಗಿಯುತ್ತಾನೆ. ಕರ್ಣನ ಹೃದಯದ ಕಷ್ಟ ಶಕ್ತಿಯ ಅಸ್ತ್ರವನ್ನು ಅರ್ಜುನನ ಮೇಲೆ ಬಳಸಬೇಕಿತ್ತು. ಆದರೆ ಪ್ರಾಣ ಉಳಿಸಲು ಅದು ಈಗ ಘಟೋತ್ಕಚನ ಮೇಲೆ ಬಳಸಬೇಕಾದ ಸಂದರ್ಭ ಬಂದಿದೆ. ಕರ್ಣನು ಶಕ್ತಿಯ ಅಸ್ತ್ರ ಪ್ರಯೋಗಿಸುತ್ತಾನೆ. ಭೀಕರ ಶಬ್ದ. ಘಟೋತ್ಕಚನು ಆಕಾಶಕ್ಕೆ ಹಾರಿ ಶಕ್ತಿ ಅಸ್ತ್ರ ಅವನಿಗೆ ಬಡಿದಾಗ ಆಕಾಶದಲ್ಲಿ ಸ್ಫೋಟವಾಗುತ್ತಾನೆ. ಆತನ ದೇಹ ಬಿದ್ದಿದ್ದೇ ಸಾವಿರ ಯೋಧರ ಮೇಲೆ. ಘಟೋತ್ಕಚ ಮರಣವಾಯಿತು. ಆದರೆ ಆತನು ತಾನು ಅರಿಯದೆ ಪಾಂಡವ ಸೈನ್ಯವನ್ನು ಉಳಿಸಿದ. ಕರ್ಣನ ಶಕ್ತಿಯ ಅಸ್ತ್ರವನ್ನು ವ್ಯರ್ಥಗೊಳಿಸಿ ಅರ್ಜುನನ ಜೀವ ಉಳಿಸಿದ. ಘಟೋತ್ಕಚನು ರಾಕ್ಷಸಕುಲದವನು, ಆದರೆ ಧರ್ಮಪಥದ ನಾಯಕ. ಅವನು ತ್ಯಾಗ, ಪ್ರೀತಿಯ ಮತ್ತು ಧರ್ಮಪಾಲನೆಯ ಸ್ಮರಣೀಯ ಯೋಧ. ಅವನ ಮರಣವು ಪಾಂಡವರ ಗೆಲುವಿಗೆ ದಾರಿ ಮಾಡಿತು. ಜನ್ಮದ ವೈಶಿಷ್ಟ್ಯವಲ್ಲ, ನಡತೆಯ ಧರ್ಮವೇ ಮಹತ್ವ. ತ್ಯಾಗವೇ ಶ್ರೇಷ್ಠ ಧರ್ಮ. ಯುದ್ಧದಲ್ಲಿ ಗೆಲುವಿಗಿಂತ ಧರ್ಮದ ಕಡೆಯಾಗಿರುವುದು ಮುಖ್ಯ.